Yes mister.
Sir, ನಮ್ಮ ಲಾಯರು ಹುಷಾರಿಲ್ಲದೆ ಅಡ್ಮಿಟ್ ಆಗಿದ್ದಾರೆ.
ಇವಾಗ ನಿಮ್ಮನ್ನ ಅಲ್ಲೇ ಕಳಿಸ್ತೀನಿ. ಈಗ ನೀವು ಮರ ಕಡ್ದಿದ್ದೀರಿ, 10 ಲಕ್ಷ ರೂಪಾಯಿ ದುಡ್ಡು ಡೆಪಾಸಿಟ್ ಮಾಡಿದ್ರೆ ಉಂಟು, ಇಲ್ದರೆ ಜೈಲಿಗೆ ಕಳಿಸ್ತೀನಿ ಈಗಲೇ ನಾನು. ಆ
15 ದಿವಸ ಟೈಮ್.
15 ನಿಮಿಷನೂ ಕೊಡೋದಿಲ್ಲ. 10 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಉಂಟು, ಇಲ್ದರೆ ಜೈಲಿಗೆ ಕಳಿಸ್ತೀನಿ. ನೀವು ಕೋರ್ಟ್ನಲ್ಲಿ ಕೇಸ್ ನಡೀತಿರುವಾಗ ಹೇಳ್ದೆ ಕೇಳದೆ ಯಾರ್ದು ಪರ್ಮಿಷನ್ ಇಲ್ದಲ್ಲೇ ಮರ ಕಡ್ದಿದ್ದೀರಿ. ಅದನ್ನ ಕಡ್ದಿದ್ದಾರೆ ಅಂತ ಅವ್ರು ಹೇಳಿದ್ರೆ ಇಲ್ಲ ಅಂತ ಸಾಧನೆ ಮಾಡಿದ್ರಿ. ಅದೆಲ್ಲ ಕತೆ ಬೇಡ. ಇಲ್ಲ ಅಂತ ಸಾಧನೆ ಮಾಡಿದಿರಿ. ಅಲ್ಲಿ ಹೋಗಿ ಒಬ್ರು ವಕೀಲರು ನೋಡ್ಕೊಂಬಂದರೆ ಕಡ್ದಾಕಿದ್ದಾರೆ ಅಂತ.
ಸಿಲ್ವರ್ ರೋಗ್ ಸರ್, ಅದು ಮರದ ಕಾಫಿ ಗಿಡದ ಮೇಲೆ ಬಿದ್ದು.
ಬಿದ್ದಿರೋದಲ್ಲ ಅದು, ನೀವು ಹೇಳಿರೋದೆಲ್ಲ ಸುಳ್ಳು. ಬಿದ್ದಿರೋದು ಮುರಿದಿರೋದಲ್ಲ, ಕತ್ತರಿಸಿದ್ದಾರೆ. ಈ ಫೋಟೋ ನೋಡಿ, ಫೋಟೋ ನೋಡಿ, ಬಿದ್ದಿರೋದಲ್ಲ ಕತ್ತರಿಸಿರೋದು. ನಾಚಿಕೆ ಕೆಲಸ ಇಲ್ದಲ್ಲೇ ಮಾಡಿದಿರಿ.
ಮೊದಲು ಕತೆ.
ಯಾವಾಗಾರು ಕತೆನಾರು ಇರ್ಲಿ, ಕತ್ತರಿಸಿದ್ರಿ ಯಾಕೆ ಕೇಸ್ ನಡೀತಿರುವಾಗ?
ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ದು ಈ ಟೈಮಲ್ಲಿ.
ಅದ್ ಯಾವಾಗಾರು ಕೊಟ್ಕೊಳ್ಳಿ, ಕೇಸ್ ನಡೀತಿರುವಾಗ ನೀವ್ ಯಾಕೆ ಕತ್ತರಿಸಿದ್ರಿ? ನಿಮ್ಗೆ ಕತ್ತರಿಸಕ್ ಯಾರು ಹೇಳಿದ್ದು?
ಕಾಫಿ ಗಿಡದ ಮೇಲೆ ಬೀಳೋದು, ಮತ್ತೆ ನೆರಳು ಬೇಕಾಗಿತ್ತು ಕಾಫಿ ಗಿಡಕ್ಕೆ, ಮತ್ತೆ ಶೇಡ್ ತೆಗಿಬೇಕಾಗಿತ್ತು.
ಕಾಫಿ ಗಿಡಕ್ಕೆ ನೆರಳು ಬೇಕಾಗಿದ್ರೆ ಮರ ಬೆಳೆಸ್ತಾರೆ, ಕತ್ತರಿಸಲ್ಲ.
ಬೇಕು ನೆರಳು ಕಾಫಿ ಗಿಡ.
ಪರ್ಮಿಷನ್ ಕೇಳ್ಬೇಕಾಗಿತ್ತು ಕೋರ್ಟ್ಗೆ ಬಂದು, ಬಿಸಿಲ್ ಬೇಕು ಅಂತ. ಈ ನಮ್ಮ ಹತ್ರ ಜಾಗ ಇಲ್ದಲ್ನೇ ಇರ್ಬೋದು, ಕಾಫಿ ಗಿಡ ಬೆಳೆಯೋದೇ ನೆರಳಲ್ಲಿ ಅಂತ ನಮಗೂ ಗೊತ್ತು.
ನೆರಳು ತೆಗಿಬೇಕಾಗಿತ್ತು ಸರ್.
ಅಲ್ಲಿ ಕೇಳಿ ಕಾಮತ್ರ ಕೂತಿದ್ದಾರೆ, ಅವ್ರ ಹತ್ರನೂ ಕಾಫಿ ಗಿಡ ಇದೆ. ಕಾಫಿ ಎಸ್ಟೇಟು ಎಕರೆಗಟ್ಟಲೆ ಇದೆ ಅವ್ರ ಹತ್ರ. ಹಿಂದೆ ಎಲ್ಲ ನಿಮ್ಮ ತಂದೆ ಕಾಲದಲ್ಲಿ, ನಿಮ್ಮ ತಾತನ ಕಾಲದಲ್ಲಿ ಹಾಕಿದ್ದಂತ ತೇಗದ ಮರ, ಬೀಟೆ ಮರ, ಅದೆಂಥದ್ದು ಕಂಚಿಕಾಯಿ ಮರ, ಅಂತ ಮರ, ಇಂಥ ಮರ, ಕಿತ್ತಳೆ ಮರ, ಇಂಥದ್ದಿದ್ದ ಜೊತೆಗೆ ಕೆಳಗಡೆ ಕಾಫಿ ಗಿಡ ಬೆಳೆಯುತ್ತೆ. ಬಿಸಿಲ್ಗೆ ಹಾಕಿದ್ರೆ ಕಾಫಿ ಗಿಡ ಸತ್ತು ಹೋಗುತ್ತೆ. ಇದೆಲ್ಲ ಯಾರಿಗೋ ಕತೆ ಹೇಳಕ್ ಹೋಗ್ಬೇಡಿ. ಈಗ ಸದ್ಯಕ್ಕೆ ಜೈಲ್ಗೆ ಹೋಗಿರಿ, ನಿಮ್ ಲಾಯರ್ ಬಂದ್ಮೇಲೆ ಬಿಡಿಸ್ಕೋತಾರೆ. ಅಲ್ಲಿ ಪೊಲೀಸ್ ಕರೀಲಿ, ಪೊಲೀಸ್ ಕರೀಲಿ, ಅವ್ರನ್ನ ತಗೊಳಕ್ ಹೇಳು ಒಳಗಡೆಗೆ. ಒಳಗಡೆ ಇರಿ, ಆಮೇಲೆ ನಿಮ್ ಲಾಯರ್ ಬಂದು ಬಿಡಿಸ್ಕೋತಾರೆ. ಒಳಗಡೆ ಇರಿ.
ಈಗ ಹಾಸ್ಪಿಟಲ್.
ಗೊತ್ತಾಗುತ್ತಮ್ಮ, ನೀನ್ ಹೋಗಿ ನಿಮ್ ಮನೆಯಲ್ಲಿ ಇನ್ಯಾರು ಇದ್ದಾರೆ ಅವ್ರಿಗೆ ಹೇಳು, ಅಪ್ಪ ಜೈಲ್ಗೆ ಹೋದ್ರು, ಆಮೇಲಿಂದ ಕಾಫಿ ಗಿಡ ಎಲ್ಲ ಕತ್ತರಿಸಿದ್ರು, ಇರೋ ಮರ ಎಲ್ಲ ಕತ್ತರಿಸಿದ್ರು, ಜೈಲ್ಗೆ ಹೋಗಿದ್ದಾರೆ, ಆಮೇಲೆ ಬಿಡಿಸಿ ಅಂತ ಹೇಳ್ಬಿಟ್ಟು ಬನ್ನಿ. ಅದೆಲ್ಲ ನಿಮ್ಮ ಹತ್ರ ಇಟ್ಕೊಳ್ಳಿ, ಪರವಾಗಿಲ್ಲ, ತೊಂದರೆ ಇಲ್ಲ. ಬೇರೆ ಲಾಯರ್ನ ಇಟ್ಕೊಂಡು ಹೇಳ್ತೀನಿ ಅಂದ್ರೆ ನಾಳೆ ತನಕ ಟೈಮ್ ಕೊಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಇವತ್ತೇ ಜೈಲ್ಗೆ ಹೋಗಿರಿ, ನಾಳೆ ಮುಂದಕ್ಕೆ ನೋಡ್ತೀನಿ ಅಷ್ಟೇ. ಇವತ್ತು ಬೇಕು ಅಂದ್ರೆ ನಾಳೆ ಬೇರೆ ಲಾಯರ್ನ ಎಂಗೇಜ್ ಮಾಡ್ಕೊಳ್ಳಿ, ಅವ್ರ ಮಗ ಇದ್ದಾರೆ ಅವ್ರನ್ನ ಕರ್ಕೊಂಡ್ ಬನ್ನಿ, ಇಲ್ಲಾಂದ್ರೆ ಬೇರೆಯವ್ರನ್ನ ಕರ್ಕೊಂಡ್ ಬನ್ನಿ. ಅಲ್ಲಿ ತನಕ ಹೊರ್ತು ಹೊರ್ತೆ ಹೊರ್ತು ಇಲ್ದರೆ ಜೈಲಲ್ಲಿರಿ, ಆಮೇಲೆ ನಿಮ್ ಲಾಯರ್ ಬಂದು ಬಿಡಿಸ್ಕೋತಾರೆ.
ನಮ್ ಲಾಯರ್ಗೆ ಸಿಗ್ಲಿಲ್ಲ ಸರ್.
ನಮಗ್ ಸಿಕ್ಕಿದ್ಯಲ್ಲ ಸಾಕು.
ಈಗ.
ತುಂಬಾ ಮಾತಾಡ್ತಾ ಇದ್ಯಮ್ಮ. ಅವ್ರನ್ನ ನೀನ್ ಪಾರ್ಟಿ ಇದೆಯಮ್ಮ ಕೇಸಲ್ಲಿ ಇದ್ರೆ ನಿನ್ನೂ ಸೇರ್ಸಾಕ್ತೀನಿ ಒಳಗಡೆಗೆ.
ಈಗ ಹೇಳೋದು ಗೊತ್ತಾಯ್ತಲ್ಲ, ನಿಮ್ ತಂದೆ ಇರ್ಲಿ ಜೈಲಲ್ಲಿ, ಆಮೇಲೆ ಅವ್ರು ಬಂದು ಬಿಡಿಸ್ಕೋತಾರೆ ರಿಪೋರ್ಟ್ ಎಲ್ಲ ಸಿಕ್ಕಿ ಆದ್ಮೇಲೆ. ಏನ್ ಮಾಡ್ತೀರಾ ಹೇಳಿ?
ನಮಗೆ ಟೈಮ್ ಕೊಡಿ ಸರ್.
ಟೈಮ್ ಕೊಡೋದಿಲ್ಲ. Not a single day time will be granted. You be there in the jail, then we shall see. Your lawyer will come and rescue out. I am sending you to the jail. ಬಂದ್ರೇನ್ರಿ? ಅದನ್ನ ಅಲ್ಲಿ ಇಟ್ಬಿಟ್ಟು ಬಾರ, ಗನ್ ಯಾಕೋ ತಗೊಂಬರ್ತೀಯ? ಯಾರನ್ನಾರು ಕರೆದ್ಬಿಟ್ಟು ಒಳಗಡೆ ಕಳ್ಸಕ್ ಕೇಳ್ರಿ. ಗನ್ನೆಲ್ಲ ಅಲ್ಲಿ ಇಟ್ಬಿಟ್ಟು ವೆಪನ್ ಎಲ್ಲ ಅಲ್ಲಿ ಇಟ್ಬಿಟ್ಟು ಬಾರೋ, ಇವನ್ ತಗೊಳ್ಳೋ ಕಸ್ಟಡಿಗೆ. ಅಷ್ಟೇ. ನೆನ್ನೆ ಹೇಳ್ ಕಳ್ಸಿದೀವಿ ನಿಮ್ ಲಾಯರ್ಗೆ, ಅವ್ರು ಬಂದಿದ್ರು ಭಗವಾನ್ ಪರವಾಗಿ. ನಿಮ್ಗೆ ಅದೆಲ್ಲ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ, ಒಳಗಿರಿ, ತಾನಾಗೆ ಅರ್ಥ ಆಗುತ್ತೆ. You have high handedly meddled with the suit property when the case is there and there is an order in his favour. You have interfered with the court order, so you be there in the jail. ಬಾ, ತಗೊಂಡ್ಬಿಡಿ ಅವ್ರನ್ನ, ಹೋಗ್ಬಿಡಿ.
ನಾಳೆ ಬೇಕಾದ್ರೆ ನಾವು ಅದು ಏನೊಂದು.
ನನಗೇನು ಬೇಕಾಗಿಲ್ಲ, ಬೇಕಾಗಿರೋದೆಲ್ಲ ನಿಮಗೆ. ಬೇಕಾದ್ರೆ ಅನ್ನೋ ಪ್ರಶ್ನೆನೇ ಇಲ್ಲ, ನನಗೇನು ಬೇಕಾಗಿಲ್ಲ. ನೀವು ಬೇಕಾಗಿರೋದು ನಿಮ್ಗೆ. I will give 24 hours time, get another lawyer appointed, pay 10 lakhs of rupees, then will consider. Otherwise be there in the jail, deposit 10 lakhs and get away. You have meddled with the court order.
ನಮಗೆ ಎಲ್ಲಿ ಸರ್ 10,000 ರೂಪಾಯಿ ಸಿಕ್ಕಿದ್ದು? 10 ಲಕ್ಷ
ಇಲ್ಲಾಂದ್ರೆ ಜೈಲಲ್ಲಿ ಇರಿ, ಬರುತ್ತೆ ತಾನಾಗೇನೆ.
ಏನ್ ಸಿಕ್ಕಿದೆ ಅಂತಂದ್ರೆ 10,000ನು ಸಿಕ್ಕಿಲ್ಲ ಸರ್. ನಾವು
ನೀವು ಕತ್ತರ್ಸಕ್ ನಾನ್ ಹೇಳದ್ನ ನಿನ್ಗೆ ಪುಣ್ಯಾತ್ಮನ್ಗೆ?
ಹತ್ತಿಗೆ.
ಸಿಲ್ವರ್ ಓಕು 90 ಗಿಡ ಕತ್ತರಿಸಿದ್ಯಾ? ಇಲ್ಲಿರೋರ್ನ ಕೇಳು, ಸಿಲ್ವರ್ ಓಕ್ಗೆ 90 ಗಿಡಕ್ಕೆ ಎಷ್ಟು ಬೀಳುತ್ತೆ ಬರುತ್ತೆ ಅಂತ. 10,000 ಸಿಕ್ಲಿಲ್ವಂತೆ. ನಾಚಿಕೆ ಆಗ್ಬೇಕು, ಯಾಕೆ ಕತ್ತರಿಸ್ದಿ ನೀನು? Please don't argue. You be there in the jail, will consider. ತಗೊಳ್ಪ ಅವನ್ನ. You go to jail, otherwise come tomorrow, deposit 10 lakhs. That the only way.
Sir, ಈ ನಮಗೆ
ಅದೆಲ್ಲ ಕತೆ ಕೇಳಕ್ ಕೂತಿಲ್ಲ ಇಲ್ಲಿ. ಕತ್ತರಿಸಿದ ತಪ್ಪು ತಾವು. Please understand, no, please understand, you have meddled with the court order. The only way that you can save is to deposit the amount, some amount of rupees 10 lakhs. If you deposit and tomorrow you succeed, you take that back. It is not giving it to him. It is depositing into the court to show your bona fides. You have cut the trees, 90 trees, and when this submission was made on the other side, your lawyer denied it. So we appointed an advocate. Advocate has gone there, given the each tree photo. It is not ಬಿದ್ದಿರೋದಲ್ಲ, ಅದು ಕತ್ತರಿಸಿರೋದು.
ಅದ್ರ ಜೊತೆಗೆ ತುಂಬಿ ಹೆಚ್ಚು ಮಾತು ಬೇಡ. ಅದ್ರ ಜೊತೆಗೆ ಪೀಸ್ಗಳೆಲ್ಲ ತೋರಿಸಿದ್ದಾರೆ ಅಲ್ಲೇ ಇಟ್ಟಿರೋದು. ಆಯ್ತಲ್ಲ? ಅದನ್ನೆಲ್ಲಾನು ಸಾಗಾವಣೆ ಮಾಡಿದಿರಿ. 90 ಸಿಲ್ವರ್ ಓಕು ಮರ ಹೋಗಿದೆ. 90 ಸಿಲ್ವರ್ ಓಕು ಬೆಳೆದಿದ್ದಂತ ಮರಕ್ಕೆ ಬೆಲೆ ಏನಾಗುತ್ತೆ ಅಂತ ನನಗೆ ಗೊತ್ತಿದೆ. 10 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಹೊರಗಡೆ ಇರ್ತೀರಾ, ಅಲ್ಲಿ ತನಕ ಒಳಗಡೆ ಇರ್ತೀರಾ. Choice is yours.
6 ವರ್ಷದಿಂದ ಮೈಂಟೈನ್ ಮಾಡೋದು ನಾವು ಸರ್, ಖರ್ಚು ಅದು ಇದು ವೆಚ್ಚ ನಮಗೆ ಮನೆ ಮನೆ ಖರ್ಚಿಗೆ ಅದು.
ಎಲ್ಲ ಮಾಡಿ, ಅದೆಲ್ಲ ಮಾಡಿ ತಗೊಂಬಿಡಪ್ಪ ಅವನ್ನ ಒಳಗಡೆಗೆ.
ಆಯ್ತು ಸರ್. ಇನ್ನೇನು ಮಾಡೋದು?
ಇನ್ ನಾನು ಏನೇನ್ ಮಾಡೋಷ್ಟಿಲ್ಲ. ನಾಳೆ ತನಕ ಎಲ್ಲಿಂದನಾದ್ರು ಬನ್ನಿ, ನಾನೇನ್ ಮಾಡ್ಬೇಕು?
ಬರುದಲ್ವ? ಮನೆಯವರಿಗೆ ಯಾರೂ ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ.
ಇದ್ದಾರಲ್ಲ,
ಅವಳು ಒಂದು ಮಗಳು ಇದ್ದಾಳೆ, ಇನ್ನೊಂದು ಮಿಸಸ್ ಇದ್ದಾಳೆ, ಮತ್ತೆ ಒಂದು ಡೆಲಿವರಿಗೆ
ನೀವು ಮಾಡಿದ ತಪ್ಪಿಗೆಲ್ಲ ಅನುಭವಿಸ್ತಾರೆ.
ನಾನು ಹಾಗೆ
ನೀವು ಅದನ್ನ ತೀರ್ಮಾನ ಮಾಡೋದು ನಾನು. ತಪ್ಪು ಮಾಡಿದಿರೋ ಇಲ್ವೋ ನೀವು ಅಂತ ತೀರ್ಮಾನ ಮಾಡೋದು ನಾನು. ನೀವು ತಪ್ಪು ಮಾಡ್ಲಿಲ್ಲ ಅಂತ ಹೇಳ್ಬೋದಷ್ಟೇ, ತಪ್ಪು ಮಾಡಿದಿರೋ ಇಲ್ವೋ ಅಂತ ತೀರ್ಮಾನ ಮಾಡೋದು ನಾನು. ಆ ದಿನ ನೀವಿದ್ರೋ ಇಲ್ವೋ? ನೀವಿದ್ರೋ ಇಲ್ಲೋ? ಇದ್ರೆ ಅದನ್ನೇ ಬರ್ದಿದ್ದಾರೆ ಅವ್ರು.
ಕಾಯ್ಕೊಂಡೆ ಕಾಯ್ಕೊಂಡೇ ಇದ್ದದ್ದು.
ಹೌದು, ಇದ್ರಲ್ಲ, ಅವ್ರು ಬಂದಿದ್ದ ಅವ್ರು ಬರ್ದಿದ್ದಾರೆ. Appellant Shri present in person. Full stop. He submits that Shri Lord Counsel for the appellant is hospitalized. Full stop. He seeks short accommodation to engage another advocate and address the arguments with regard to the commissioner report. Full stop. Relist day after tomorrow. ನಾಡಿದ್ದು ಕೊಟ್ಟಿದ್ದೀನಿ, ಲಾಯರ್ ಕರ್ಕೊಂಬನ್ನಿ, ಬೇರೆ ಲಾಯರ್ನ. ಮತ್ತೆ ವಾಪಸ್ ಇನ್ನೇನು ಮಾಡೋಂಗಿಲ್ಲ ಅಲ್ಲಿ. ಬಿಟ್ಬಿಡೋ ಇವತ್ತಿಗೆ, ನಾಡಿದ್ದು ಬರ್ಲಿ.